ನಮಸ್ಕಾರ, ನಾನು Ramesh Delampady. ನನ್ನ ಬಗ್ಗೆ ಗೊತ್ತಿರೋರಲ್ಲೆಲ್ಲ ಒಂದು ಮಿಸ್ಕಾನ್ಸೆಪ್ಷನ್ ಇದೆ. ನಾನು ಏನಿದ್ರೂ ಕೂಡ ರಾಸಾಯನಿಕ ಕೃಷಿಯನ್ನೇ ಬಳಸ್ತಕ್ಕಂಥದ್ದು, ರಾಸಾಯನಿಕ ಕೃಷಿಯನ್ನೇ ಪ್ರಮೋಟ್ ಮಾಡತಕ್ಕಂಥದ್ದು, ಸಾವಯವ ಕೃಷಿ ಬಗ್ಗೆ ನನ್ನಲ್ಲಿ ಅಸಹನೆ ಇದೆ, ನನಗೆ ವಿರೋಧ ಇದೆ ಅಂಥೇಳಿ. ಹಾಗೇನೂ ಇಲ್ಲ. ನಾನು ಮಾಡೋದೆಲ್ಲದನ್ನು ಮಾಡ್ತಾ ಇರ್ತೇನೆ. ರಾಸಾಯನಿಕ ಕೃಷಿಯನ್ನು ಮಾಡ್ತೇನೆ, ಸಾವಯವ ಗೊಬ್ಬರ ಬಳಸಬೇಕಾದ್ರೆ ಸಾವಯವ ಗೊಬ್ಬರವನ್ನು ಬಳಸ್ತೇನೆ, ಅಥವಾ ಏನೂ ಮಾಡೋದಿಲ್ಲ ಅಂತೇಳಿ ಏನೂ ಮಾಡದೇ ಇರುವುದು ಉಂಟು. ಇಂಥದ್ದೇ ಒಂದು ನನ್ನೊಂದು ಕೃಷಿಯನ್ನು ನಾನೀಗ ತೋರಿಸ್ತಾ ಇದ್ದೇನೆ. ಅನನಾಸು ಕೃಷಿ. ಒಂದು ಸ್ವಲ್ಪ ಅನನಾಸು ಮಾಡ್ತಾ ಇದ್ದೇನೆ. ಅನನಾಸು ಬೆಳೆ ಬೆಳಿಬೇಕಿದ್ರೆ ಅನನಾಸು ಹಣ್ಣಿನ ಕೆಳಗಡೆ ಬರುವಂತಹ ಚಿಗುರುಗಳಿಂದ ಅನಾನಸು ಗಿಡ ಮಾಡ್ತಾರೆ ಅಂತ ಗೊತ್ತಿರುವಂಥದ್ದು. ಆದರೆ ನಾನು ಆ ರೀತಿ ಮಾಡ್ತಾ ಇಲ್ಲ. ನಾನು ಹಣ್ಣಿನ ಮೇಲಿರುವ ತಲೆಯನ್ನೇ ನಟ್ಟು ಅನಾನಸು ಗಿಡವನ್ನು ಮಾಡಿದ್ದು. ಎಷ್ಟು ಮಾಡಿದ್ದು ಹೆಚ್ಚೇನೂ ಇಲ್ಲ, ಒಂದು ಸ್ವಲ್ಪ ಜಾಗದಲ್ಲಿ ಮಾಡಿದ್ದು. ಅದನ್ನು ಹೇಗೆ ಮಾಡಿದ್ದು ಅಂತ ಹೇಳೋದನ್ನು ತೋರಿಸ್ತೇನೆ, ಬನ್ನಿ ನೋಡುವ. ಮನೆಯ ಹಿಂದೆ ಒಂದು ಸ್ವಲ್ಪ ಗುಡ್ಡ ಇದೆ. ಆ ಗುಡ್ಡದಲ್ಲಿ ಮಾಡಿದಂತಹ ಅನಾನಸು ಗಿಡಗಳಿದು. ಕೃಷಿ ಅಂದರೆ ಹೆಚ್ಚೇನೂ ಇಲ್ಲ. ನಾನು ಮಾಡತಕ್ಕಂಥದ್ದು ತಲೆಯನ್ನು ತಂದು ನಡತಕ್ಕಂಥದ್ದು ಅಷ್ಟೇ. ಒಮ್ಮೆ ನಡುದು ಮಾತ್ರ ಕೆಲಸ. ಇಲ್ಲಿ ಒಂದು ಸಣ್ಣ ಒಂದು ಗುಂಡಿ ತೆಗೆದು ಅದರಲ್ಲಿ ಅನಾನಸನ್ನು ಗಿಡವನ್ನು ನಾಟಿ ಮಾಡಿದರೆ ಆಯಿತು. ನಂತರ ಅದಕ್ಕೆ ಯಾವುದೇ ಮೇಲುಸ್ತುವಾರಿ ಇಲ್ಲ, ಯಾವುದೇ ಗೊಬ್ಬರ ಕೊಡಲಿಕ್ಕಿಲ್ಲ. ವರ್ಷದಲ್ಲಿ ಕೆಲವೊಮ್ಮೆ ಕಳೆ ತೆಗಿಲಿಕ್ಕಿದೆ. ಕಳೆ ತೆಗೆದುಬಿಟ್ಟರೆ ಮತ್ತಿನ ಯಾವ ಕೃಷಿಯೂ ಇಲ್ಲ ಅದಕ್ಕೆ. ನಾಟಿ ಮಾಡಿ 2 ವರ್ಷ ಕಳೆದ ಬಳಿಕ ಎಷ್ಟು ವರ್ಷ ಅದನ್ನು ನೋಡುವುದಿಲ್ಲ. ಯಾವಾಗಲೂ ಅದರಲ್ಲಿ ಅದಕ್ಕೆ ಮನಸ್ಸಿಗೆ ಬಂದಾಗ ಅದರಲ್ಲಿ ಹೂವಾಗ್ತದೆ, ಅದರಲ್ಲಿ ಹಣ್ಣಾಗ್ತದೆ. ಆ ಹಣ್ಣನ್ನು ಕಾಗೆಗಳು ತಿಂತವೆ, ಬೇರೆ ಬೇರೆ ಪ್ರಾಣಿಗಳೆಲ್ಲ ತಿಂತದೆ. ಕಾಗೆಗಳು ತಿಂತದೆ ಅಂತಾದರೆ ಅದಕ್ಕೆ ಒಂದು ಸಾರಿ ಹೀಗೆ ಹಾಳೆಯನ್ನು ಕಟ್ಟಿ ಒಂದು ಸ್ವಲ್ಪ ರಕ್ಷಣೆ ಕೊಡುವ ಪ್ರಯತ್ನ ಪಡಲಿಕ್ಕೆ ಉಂಟು. ಆದರೆ ಎಲ್ಲದೂ ಯಶಸ್ಸು ಆಗ್ತದೆ ಅಂತೇನಿಲ್ಲ. ಉಳಿದದ್ದು ನಮಗೆ, ಹಾಳಾದದ್ದು ಪ್ರಕೃತಿಗೆ. ಎಷ್ಟಾಗ್ತದೆ ಗೊತ್ತಿಲ್ಲ, ಎಷ್ಟು ಗಿಡಗಳಿದೆ ಗೊತ್ತಿಲ್ಲ. ಸಂಪೂರ್ಣ ನೈಸರ್ಗಿಕ ಕೃಷಿ, ಮಿನಿಮಲ್ ಇಂಟರ್ವೆನ್ಷನ್ ಫಾರ್ಮಿಂಗ್ ಅಂತ ಇದಕ್ಕೆ ಬಹುಶಃ ಹೇಳ್ಬೋದಾ ಏನೋ. ಆದರೆ ಈ ರೀತಿ ಮಾಡುವಾಗ ಒಂದು ಸಮಸ್ಯೆ ಅಂತ ಕೇಳಿದರೆ, ಹಣ್ಣಾಗೋದು ಯಾವತ್ತೂ ಕೂಡ ಮಳೆಗಾಲದಲ್ಲಿ, ಜೂನ್ ತಿಂಗಳ ಬಳಿಕ ಹಣ್ಣಾಗೋದು. ಮಾರ್ಕೆಟ್ನಲ್ಲಿ ಅನನಾಸುಗೆ ಬೇಡಿಕೆ ಇರುವುದು ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ಅಂತ ಕೇಳಿದ್ದೇನೆ. ಆ ಸಮಯದಲ್ಲಿ ಇಲ್ಲಿ ಹಣ್ಣಿರುವುದಿಲ್ಲ. ಈಗ ಹಣ್ಣಾಗುವ ಸಮಯದಲ್ಲಿ ಇದನ್ನು ಮಾರಾಟ ಮಾಡಲಿಕ್ಕೆ ಆಗುವುದಿಲ್ಲ. ಆದ ಕಾರಣ ಇಲ್ಲಿ ಏನು ಹಣ್ಣಾಯಿತು ಅದೆಲ್ಲದೂ ಕೂಡ ನಾವೇ ನಮ್ಮ ಬಳಕೆಗೆ ನಾವು ಬಳಸಿಕೊಳ್ಬೇಕಷ್ಟೇ. ಹಾಳಾದರೆ ಇಲ್ಲಿ ಹೀಗಿರ್ತದೆ, ಅದು ಹಾಳಾಗುವಂಥದ್ದು ತುಂಬ ಇರ್ತದೆ. ಹಾಳಾಗದೆ ಉಳಿದದ್ದು ನಮ್ಮ ಪಾಲಿಗೆ.